ಹಲೋ ಫ್ರೆಂಡ್ಸ, ನಮಸ್ಕಾರ ಎಲ್ಲರಿಗೆ. ನಾನು ಇವತ್ತು ಮಧ್ಯಾಹ್ನದಾಗನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ಮುಂಜಾಳೆ ಅಂದರೆ ಮುಂಜಾಳೆ ಭಾಂಡೆ ತಿಕ್ಕ ಮುಂದೆ ಲಾಗ್ನ ಸ್ಟಾರ್ಟ್ ಮಾಡೀನಿ. ಭಾಂಡೆ ತಿಕ್ಕಿಸಿನ ಅವಾಗಂದ್ರೆ ಹುಡುಗರಿಗೆ ಸ್ಕೂಲಿಗೆ ಕಳ್ಸ್ಲಾಕ ಟೈಮ್ ಆಯಿತು. ಅವಾಗ ನಾನು ವಿಡಿಯೋ ಮಾಡಿಲ್ರಿ. ಮತ್ತು ಭಾಂಡೆ ತಿಕ್ಕಿಸಿನ ಜಳಕ ಅವು ಮಾಡ್ಕಿಸಿನ ಹುಡುಗರಿಗೆ ಅಡುಗೆ ಅವು ಮಾಡ್ಕಿಸಿನ ಟಿಫಿನ್ ಅವು ಕಟ್ಕಿಸಿನ ಮತ್ತು ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಕಿಸಿನ ಮತ್ತು ಮನ್ಯಾಗಿಂದ ಎಲ್ಲ ಬಟ್ಟೆ ಒಗ್ಯೋದು, ಭಾಂಡೆ ತಿಕ್ಕೋದು, ಮನೆ ಎಲ್ಲ ಇವತ್ತು ಮಂಗಳವಾರ ರೀ, ಮನೆ ಎಲ್ಲ ಸ್ವಚ್ಛ ಮಾಡ್ಕಿಸಿನ ಬಂದು ಬರುವತ್ತಂದರೆ ಟೈಮ್ ನೋಡಿ 2 ಗಂಟೆ ಆಗಿ 2:30 ಗಂಟೆ ಆಗಿದ್ರಿ ನನಗೆ. ಮತ್ತು ನಮ್ಮ ಯಜಮಾನ್ರು ಬರೋಣ ಅವ್ರಿಗೆ ನೋಡ್ರಿ ಎಮ್ಮೆ ಬಿಟ್ಟಾಕ ಹಚ್ಚೀನಿ ರೀ. ನಮ್ಮ ಯಜಮಾನ್ರು ನೋಡ್ರಿ ಇಲ್ಲಿ ಗಾಡಿ ನಿಂತದ್ರಿ ನಮ್ದು. ಗಾಡಿ ಮೇಲೆ ಕಿಟ್ಲಿ ಅದ ನೋಡ್ರಿ. ಅದ್ರ ಸಲ್ಯಾಗ ನಮ್ಮ ಯಜಮಾನ್ರು ಎಮ್ಮೆ ಬಿಟ್ಕೊಂಡು ಹೋಗ್ಯಾರ್ರಿ. ನಾನು ನೋಡ್ರಿ ಇವತ್ತು ಈ ಹೆಂಡಿ ತೆಗಿತೀನಿ ರೀ. ಈಗ ಈ ಹೆಂಡಿ ತೆಗ್ಯಾನ ಇವತ್ತು ನೋಡ್ರಿ ಭಾಳ ಅಂದರೆ 2 ದಿನ ಐತ್ರಿ ಇದೇ ಥರ ಮಳೆ ಚಾಲು ಆದ್ರಿ. ಜಾಸ್ತಿನೂ ಇಲ್ರಿ ಮಳೆ, ಸ್ವಲ್ಪ ಸ್ವಲ್ಪ ಅರ್ಬಿನೂ ಏನೂ ಒಣಗಲ್ಲ ಏನೂ ಇಲ್ಲ. ಈ ಥರ ತಂಪು ಗಾಳಿ ಬಿಟ್ಟದ್ರಿ. ಅದ್ರ ನಾನು ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬಾರ್ದು ಅನ್ನಕತ್ತಿದ್ರಿ. ಅಂದರೆ ನಮ್ಮ ಯಜಮಾನ್ರು ಅಂದರು ಭಾಳ ಕಾಡಿಸ್ತಾರೆ, ಸುಮ್ಮನೆ ತಿರ್ಗಾಡ್ತಾರೆ ತಂಪು ಗಾಳಿ ಆಗತ್ತೆ ಕಿಶಿನ. ಹುಡುಗರಿಗೆ ನೋಡಿ ಸ್ಕೂಲಿಗೆ ಕಳ್ಸೀನಿ ರೀ. ಈಗಂದರೆ ನಮ್ಮ ಅರ್ಪಿತಾ 3 ಗಂಟೆಗೆ ಬಂದುಬಿಡ್ತಾಳೆ ರೀ. ಮತ್ತು ನಮ್ಮ ಕುಮಾರ, ನಮ್ಮ ಅಂಕಿತಾ, ಅರುಷ ಅವ್ರು 4 ಗಂಟೆಗೆ ಬರ್ತಾರೆ ರೀ. ನಮ್ಮ ಅರ್ಪಿತಾ ಅಂದರೆ ಬಿಜಾಪುರದಾಗ ಸ್ಕೂಲಿಗೆ ಹೋಗ್ತಾಳೆ ರೀ. ನಮ್ಮ ಅಂಕಿತಾ ಅವ್ರು ಇಲ್ಲೇ ತಾಂಡ್ಯಾದಾಗೆ ಅದ ರೀ ಒಂದು ಸ್ಕೂಲ, ಅಲ್ಲೇ ಹೋಗ್ತಾರೆ ರೀ ನಮ್ಮ ಅಂಕಿತಾ ಅವ್ರು. ಮತ್ತು ನೋಡಿರಿ ಈಗ ಮಳೆ ಚಾಲು ಆಯ್ತು ನೋಡಿರಿ ಸ್ವಲ್ಪ ಸ್ವಲ್ಪ. ಇದೇ ಥರ ಮಳೆ ಆದ್ರಿ ಏನು ನಮಗೆ ಅಡ್ಗೆ ಮಾಡ್ಲಾಕು ಅಂದರೆ ನಾ ಹೊರಗೆ ಅಡ್ಗೆ ಮಾಡ್ತೀನಿ ರೀ. ನೀರೆಲ್ಲ ಹೊರಗೆ ಇಡ್ತೀನಿ. ಮಳೆ ಬರಾನ ಭಾಳ ತೊಂದರೆ ಆದ್ರಿ ನಮ್ಗೆ. ಒಂದೇ ಮನೆ ಇರುವುದು ಅದ್ರ ಸಲುವಾಗಿ ನೋಡಿ ಗ್ಯಾಸ್ ಮ್ಯಾಲೆ ಮಾಡ್ತೀನಿ ರೀ. ಆದರೆ ಇಷ್ಟೊಂದು ಮಾಡಲ್ಲ ನಾನು. ಇದು 2 ದಿನ ಆಯ್ತು ಮಳೆಯಾಗ ಗ್ಯಾಸ್ ಮೇಲೆ ಮಾಡಾಕತ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ನಾನು ಈಗ ಹೆಂಡಿ ತೆಗಿತೀನಿ ರೀ, ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ, ನಾನು ಈಗ ಎಲ್ಲ ಕಸ ಹೊಡಿತೀನಿ ಈಗ.
ನಾನು ಹೊಲದಾಗೆ ಬರ್ಬೇಕಂದ್ರೆ ನಮ್ಮ ಯಜಮಾನ್ರು ಇವತ್ತು ಕಬ್ಬಿನ ಅಂಗಡಿ ಸೂಟಿ ಮಾಡ್ಯಾರ್ರಿ. ಅಂದ್ರೆ ಈಗ ಈ ತಂಪನಾಗ ಯಾರೂ ಕಬ್ಬಿನ ರಸ ಕುಡಿಯಲ್ಲ, ಅದ ಕಬ್ಬಿನ ಜ್ಯೂಸ್ ಕುಡಿಯಲ್ಲ ಕಿಶಿನ ಇವತ್ತು ಸೂಟಿ ಮಾಡ್ಯಾರ್ರಿ. ಥಂಡಿ ಅಂದ್ರೆ ಭಾಳ ಹತ್ತಾಕತ್ತದ್ರಿ. ಅದನ್ನ ನಾನು ಎಲ್ಲ ಸುತ್ಕೊಂಡಿನಿ ನೋಡ್ರಿ, ಟಾವೆಲ್ ಎಲ್ಲ. ಇದೇ ಥರ ಬುಟ್ಟಿ ತುಂಬ ತುಂಬ ಕಿಶಿನ್ ತಿಪ್ಪ್ಯಾಗ ಹೋಗೋದು ಬರ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈಗ ಅಂದ್ರೆ ಎಲ್ಲ ಹೆಂಡಿ ಒಗದ್ ಬಂದೀನಿ, ಕೈ ತೊಳ್ಕೊತೀನಿ. ಭಾಳ ಅಂದ್ರೆ ಭಾಳ ರಾಡಿ ಆಗ್ಯಾವ್ರಿ. ಸ್ವಲ್ಪ ನಿರ್ಮಾ ಇಲ್ಲಿ ನಿರ್ಮಾ ಹಾಕಿ ತೊಳ್ಕೊತೀನಿ, ಸಾಬಾನ್ ಪುಡಿ. ಇವತ್ತು ಬರ್ಬಾರ್ದತ್ ಮಾಡಿದ್ರಿ ಅಂದ್ರೆ ನಮ್ಮ ಇಲ್ಲಿ ಹೆಂಡಿ ತೆಗಿಯೋರು ಯಾರು ಇಲ್ಲ ಕಿಶಿನ್ ಸುಮ್ಮ ಬಂದಿನ್ರಿ. ಅಂದ್ರೆ ಏನೇನು ಬಂದಾವ ಬೆಂಡೆಕಾಯಿ ಅವು ಹರ್ಕೊಂಡು ಒಯ್ಬೇಕ್ರಿ ಒಣಗಿಗ. ಮುಂಜಾನೆ ಊಟ ಬೆಂಡೆಕಾಯಿ ಒಣಗಿ ಮತ್ತು ರೊಟ್ಟಿ, ಜೋಳದ ರೊಟ್ಟಿ ಮಾಡೀನಿ ರೀ. ಈಗ ನೋಡ್ರಿ, ನಾನು ನಿನ್ನೆ ಕಸ ತೆಗಿದ್ ಹಾಗೆ ಉಳ್ದೈತ್ರಿ. ನೋಡಿ ಫ್ರೆಂಡ್ಸ, ನಮ್ಮ ಹುಡುಗರಿಗೆ ಸ್ಕೂಲಿನ ನಮ್ಮ ಯಜಮಾನ್ರ ಕರಿಲಾಕ ಹೋಗ್ಯಾನ. ನಾನು ಎಮ್ಮಿ ಕಾಯ್ಲಾಕ ಬರ್ತೀನಿ, ಸ್ಕೂಲ್ ಒಳಗಿನ ಕರಿಲಾಕ ಹೋಗ್ಯಾರ. ಈಗ ನೋಡಿ, ಎಮ್ಮಿ ಕಾಯ್ಲಾಕ ಬರ್ತೀನಿ ತಗೊಂಡ್ ಕಿಶಿ. ನೋಡಿ ಫ್ರೆಂಡ್ಸ, ನಾನು ನೋಡಿ ನಮ್ಮ ಹುಡುಗರು ಇಲ್ಲೇ ತಾಂಡ್ಯ ಒಳಗೆ ಸ್ಕೂಲಿಗೆ ಹೋಗ್ತಾರಲ್ಲ, ಅಲ್ಲಿ ನೋಡಿ ನಡ್ಕೋತೆ ಬರ್ತಾರೆ. ಅವರಿಗೆ ವ್ಯಾನ್ ಏನೂ ಇಲ್ಲ. ಮುಂಜಾನೆ ನೋಡಿ ನಮ್ಮ ಯಜಮಾನ್ ಬಿಟ್ಟು ಬರ್ತಾರೆ, ಸಂಜೆ ಮಾಡಿ ಅವರೇ ಬರ್ತಾರೆ. ಅಂದ್ರೆ ಇವತ್ತು ಮಳೆ ಒಂದು ಚಾಲು ಆದ ಗಾಳಿ ಆದ ರಾಡ್ಯಾಗ ನೋಡಿ ಅವ್ರು ನಡ್ಕೋತ ಬರಾಕ ಕಿಶಿನ ನಮ್ಮ ಯಜಮಾನ್ರು ಬರ್ತಾರೆ, ಅವ್ರಿಗೆ ಕರ್ಕೊಂಡು ಬರ ಹುಡುಗರಿಗೆ. ಅದಕ್ಕೆ ನಾನು ಸ್ವಲ್ಪ ಎಮ್ಮೆ ಮುಂದೆ ನಿಂತಿದ್ದ. ಈಗ ನೋಡಿ ಅಲ್ಲಿ ಹೆಲ್ಪ್ ಮಾಡಿ ನನಗೆ ಈ ಕಡೆ ಚಜ್ಜಿ ಹಂಗೆ ಬಂದಾವ ನೋಡಿ.
ಮತ್ತವ್ರದ್ದು ಹೊಲ ಇದೆ ಅದು. ಚಜ್ಜಿ ನೋಡಿ ಹೆಂಗದ. ಇಲ್ಲಿ ನೋಡಿ ಬೈಲ್ ಗಾಡಿ ಇದೆ. ಇಲ್ಲಿ ಬಂದೀನಿ, ಮನೆ ಸಮೀಪ ಬಂದೀನಿ ಈಗ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ರಾಡಿ ಆಗ್ಯದ ಅಂತ. ಕಾಲು ಜಾರ್ತಂದ್ರೆ ಬಿದ್ದೇ ಬಿಡ್ತೇವೆ. ಹಂಗೆ ಸಣ್ಣಗೆ ಹೋಗ್ಬೇಕು ನಡ್ಕೋತ ಕಿಶಿನ್. ಈ ಥರ ರೆಡಿ ಆಗಿದೆ ನೋಡಿ ಹೊಲದಾಗ. ಮಳಿ ಆಗಾನ ಇದೇ ಥರ ರೆಡಿ ಆಗ್ತದ. ಇಲ್ಲಿ ನೋಡಿ ನಮ್ಮ ಇಲ್ಲಿ ತಿಪ್ಪಿ ನಮ್ದು ಇದು. ಇಲ್ಲಿ ಹೊಲದ ಬಲ್ಲಿ ಬಂದೀನಿ. ಇಲ್ಲಿನೂ ಭಾಳ ರಾಡಿ ಆಗ್ಯದ. ಇದು ನೋಡಿ ನಮ್ದು ಗಾಡಿ ಅಂದರೆ ಕಬ್ಬ ಹಾಲು ಒಯ್ತಾರ, ಅದ್ರ ಸಲ್ಯಾಗ ಸಣ್ಣ ಗಾಡಿ ಒಯ್ತಾರ. ಮನ್ಯಾಗ ಅಂದ್ರೆ ದೊಡ್ಡ ಗಾಡಿ ಅದ. ಇಲ್ಲಿ ನೋಡಿ ನಾನು ಮನೆ ಬಲ್ಲಿ ಬಂದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ, ನಾನು ಎಲ್ಲ ಕಸ ಹೆಂಡಿ ಅವು ತೆಗೆದು ಕಿಶನ್ ಹೋಗೀನಿ. ಈಚೆ ಕಡೆ ಆಚೆ ಕಡೆ ಎರಡು ಕಡೆ ಎಮ್ಮೆ ಕಟ್ತೇವೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ನೋಡಿ ಕಸ ತೆಗ್ದಿದ್ದ ತೋರಿಸ್ತೀನಿ. ಇಷ್ಟೇ ತೆಗ್ದೀನಿ, ಅಷ್ಟೊಂದು ಉಳ್ದಾದ. ಮಳೆ ಚಾಲು ಆಗೋಣ ಹಾಗೆ ಉಳ್ದಾದ ನೋಡಿ, ಅದು ಭಾಳ ಹುಲ್ಲಾಗ್ಯದ. ನೋಡಿ ಕಸ ತೆಗ್ದಿದ. ಹಾಗಲಕಾಯಿ ಗಿಡ ನೀರೊಳಗೆಲ್ಲ ಹೋಗ್ಯಾವ ಸಣ್ಣ ಸಣ್ಣ. ಇಷ್ಟೊಂದು ಹುಲ್ಲಾಗನ ಅದು ಪಲ್ಯ ಹಾಕನ ಎಲ್ಲ ಹುಲ್ಲಾಗ ಪಲ್ಯ, ಇದು ಪಲ್ಯನೂ ಚಲೋ ಬರಲಿಲ್ಲ. ಚಲೋ ಚಲೋ ಬಂದಿದ್ದು ಕಿತ್ತು ಕಿಸಿನ ಎಲ್ಲ ಮಾರೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಉಳ್ದಾದಿನ. ಇಷ್ಟೊಂದು ಕಸ ತೆಗ್ದೀನಿ ಅದು ಅದ್ರ ಸಲುವಾಗಿ ನೋಡಿ ಹಾಗಲಕಾಯಿ ಗಿಡ ಚಲೋ ಬರಲಿಲ್ಲ. ಇಲ್ಲಿ ನೋಡಿ ಇಷ್ಟೊಂದೆಲ್ಲ ತೆಗಿಬೇಕಿನ್ನ. ಇಷ್ಟು ಉಳ್ದಾದ ನೋಡಿ, ಮಳೆ ಹತ್ತನ ಬಿಟ್ಟು ಬಿಟ್ಟಿನಿ. ಮಳ್ಯಾಗ ಹೆಂಗೆ ತೆಗಿಬೇಕು ಕಿಶಿನ. ಅದ್ರ ಒಳಗೆ ಹಾಗಲಕಾಯಿ ಗಿಡನೂ ಕಾಣಿಸಲಾಗ್ಯದ. ಇಷ್ಟೊಂದು ಹುಲ್ಲಾಗ್ಯದ ನೋಡಿ. ಮತ್ತು ನೋಡಿ ಚೆಂಡು ಹೂವು ಹಚ್ಬೇಕಂತ ಮಾಡಿದೆವು ಅಂದರೆ ಮಳಿನೇ ಬಿಡಲಾಗ್ಯದ. ಈಗ ದೀಪಾವಳಿಗೆ ಹಚ್ಬೇಕು. ಇಲ್ಲಿ ಹೋಗಿದೆ ನೋಡಿ ಹೆಂಗೆ ಬಂದದ ಚೆಂಡು ಹೂ. ಮತ್ತು ನೋಡಿ ಫ್ರೆಂಡ್ಸ್, ಈ ಹುಳಿ ಪಲ್ಯ ಇನ್ನ ಇಷ್ಟು ಮಾರೋದು ಉಳಿದಿದೆ, ಎಲ್ಲ ಹೂ ಬಿಟ್ಟಿದೆ. ಇನ್ನ ಕಿತ್ಬೇಕ. ಈ ಥಂಡ್ಯಾಗ ಕಿತ್ತರಾಕ ಆಗಿಲ್ಲ ನನಗೆ. ಗಾಳಿ ಅಂತ ಹ್ಯಾಂಗೆ ಬಿಡಾಕ್ತಿದೆ ನೋಡಿ. ಇಲ್ಲಿ ನೋಡಿ ಟಮಾಟಿ ಹ್ಯಾಂಗೆ ಹತ್ತಿದೆ ಅಂತ. ಇಲ್ಲಿ ನೋಡಿ ಟಮಾಟಿ ಇಷ್ಟೊಂದು ಹಾಕಿನಿ, ಇಷ್ಟು ಹ್ಯಾಂಗೆ ಹತ್ತಾವ ನೋಡಿ. ಅದಕ್ಕೂ ಹುಲ್ಲಾಗ್ಯದ, ಎಲ್ಲ ಹುಲ್ಲು ತೆಗಿಬೇಕ. ಮತ್ತು ಭೆಂಡಿಕಾಯಿ ಗಿಡ ನೋಡಿ ಎಷ್ಟು ದೊಡ್ಡದಾಗ್ಯದ. ಈಗ ನೋಡಿ ಫ್ರೆಂಡ್ಸ್, ನಾನು ಭೆಂಡಿಕಾಯಿ ಹರ್ಲಾಕ ಬಂದೀನಿ ನೋಡಿ. ಇಲ್ಲಿ ನೋಡಿ ನಾನು ಒಂದು ಕ್ಯಾರಿ ಬ್ಯಾಗ್ ತೊಗೊಂಡಿನಿ. ಈ ಭೆಂಡಿಕಾಯಿ ಹರ್ಕೋತೀನಿ. ಒಂದೊಂದು ಆಗ್ಯಾವ, ಮನೆ ಪುರ್ತಾಗ ಅಷ್ಟೇ ಹಾಕೀನಿ.
ನೋಡಿ ಫ್ರೆಂಡ್ಸ್, ನಾನು ಯಾವಾಗ ಬೇಕಾ ಅವಾಗ ಬೆಂಡೆಕಾಯಿ ಹಾಕಿ ಒಯ್ತೀನಿ ಪ್ರತಿದಿನ. ತಾಜಾ ತಾಜಾ ಪಲ್ಯ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಸಜ್ಜೆ ಬಂದದ. ನಾನು ಸಜ್ಜೆ ಹೊಲ್ದಾಗೆ ಬಂದೀನಿ ನೋಡಿ. ಮತ್ತು ಇಲ್ಲಿ ಮಡಿ ಕಾಣಿಸ್ತಾವ ನೋಡಿ, ಅಲ್ಲಿ ಪಾಲಕ್ ಪಲ್ಯ ಹಾಕೀನಿ. ಇಲ್ಲಿ ನೋಡಿ, ಪಾಲಕ್ ಪಲ್ಯ ಹಾಕೀನಿ. ನಿಮಗೆ ತೋರಿಸ್ತೀನಿ ಪಾಲಕ್ ಪಲ್ಯ ಮಡಿ ಮಾಡಿ ಕಟ್ಟಿದ. ಇಲ್ಲಿ ನೋಡ್ರಿ, ಹ್ಯಾಂಗೆ ನಾಟಾಕತ್ತಾವ ಪಾಲಕ್ ಪಲ್ಯ. ನಾನೇ ಇದು ಮಡಿ ಮಾಡ್ಕಿಶಿನ್ ಹಾಕೀನಿ. ನೀರಂದ್ರೆ ಬಿಟ್ಟಿಲ್ಲ, ಮ್ಯಾಲಿ ನೀರಿದೆ ಬಂದಾವ ನೋಡಿ. ಮತ್ತು ಸಜ್ಜಿ ನೋಡಿ ಹಂಗೆ ಕಾಣಿಸ್ತಾವ ಅಲ್ಲಿಂದ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಚವಳಿಕಾಯಿ ಹಾಕಿದ ಮಳಿ ಒಳಗೆ ನೋಡಿ ಹೊಟ್ಟೆ ಬಂದೀನಿ ನೋಡಿ. ಚವಳಿಕಾಯಿ ಗಿಡ ಎಲ್ಲ ರೋಗ ಬಿದ್ದಂಗೆ ಆಗ್ಯದ. ಈ ಮಳಿದಿಂದಾಗ ಚವಳಿಕಾಯಿ ಯಾವಾಗಲೂ ಹಾಕಬಾರ್ದು, ಚಲೋ ಬರಲ್ಲ ಚವಳಿಕಾಯಿ. ಇಷ್ಟೊಂದು ಕಬ್ಬು ಉಳ್ದಾವ, ದೊಡ್ಡ ಕಬ್ಬ. ಇದ್ರಾಗಿಂದ ನಮ್ಮ ಯಜಮಾನ್ರು ಒಯ್ಲಾಕತ್ತಾರ ಕಬ್ಬಿನ ಈಗ. ಎರಡು ಮೂರು ಟಮಾಟಿಕಾಯಿ ಹಾಕಿದ್ವಿ ಕಬ್ಬ ನಾವು. ಇಷ್ಟೊಂದು ಬೆಂಡೆಕಾಯಿ ಹಾಕಿದ್ವಿ ನೋಡಿ. ಇದ್ರ ಚಟ್ನಿ ಭಾಳ ಚಲೋ ಆಗ್ತದೆ ಫ್ರೆಂಡ್ಸ್, ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರೆ. ನೋಡಿ ಫ್ರೆಂಡ್ಸ್, ನಾನು ಈಗ ನೋಡಿ ಎಷ್ಟೊಂದು ಬೆಂಡೆಕಾಯಿ ಮತ್ತು ಟೊಮ್ಯಾಟೊ ಹಣ್ಣು, ಎಷ್ಟೊಂದು ಕಗ್ಗದ ಟೊಮ್ಯಾಟೊ ಹಣ್ಣು, ಮತ್ತು ಇಲ್ಲಿ ಕೊತ್ತಂಬರಿ ಹೂ ಬಿಟ್ಟಾದ. ಇಲ್ಲಿ ಇಷ್ಟೊಂದು ಕಿತ್ ತೊಗೊಂಡು ಬಂದಿರ್ರಿ ಹೊಲದಾಗಿಂದ. ನೋಡಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ಮೆಕ್ಕಿ ಮ್ಯಾಲಿನ ಸೊಟ್ಟಿರ್ತಾವ ನೋಡಿ, ಮೆಕ್ಕಿ ತೆನಿ ಮ್ಯಾಲಿಂದ ಅಲ್ಲಿ ಖಡ ಅವ್ರು ಹಚ್ಚಿದಾರ ನೋಡಿ. ಅಲ್ಲಿ ಬಿಸಿ ಬಿಸಿ ಮೆಕ್ಕಿ ತಿನ್ಲಾಕ ಅಲ್ಲಿಂದ ನೋಡಿ ಎರಡು ಚೀಲ ತೊಗೊಂಡು ಬರ್ತಾರೆ ಎಮ್ಮೆ ಸಲ್ಯಾಗ. ನಾನು ನೋಡಿ ಈಗ ಒಳಗೆ ಕರಾಗಳು ಬಿಟ್ಟಿನಿ ನೋಡಿ, ಆ ಕರಾಗಳಿಗೆ ಹಾಕ್ತೀನಿ. ಚಾವಿ ಹಾಕಿ ಹೋಗಿನಿ ಆಗಳೇ, ಆಗಳೇ ಚಾವಿ ಹಾಕೋಗಿನಿ. ಚಾವಿ ತೆಗೆದು ಕಿಶಿನ ಕರಾಗಳಿಗೆ ಮೇವು ಒಗಿತೀನಿ ಫ್ರೆಂಡ್ಸ್. ಕರಾವು ಬಿಡಲ್ಲ ಅಂದರೆ ಭಾಳ ತಿರ್ಗಾಡ್ತಾವೆ, ಅದಕ್ಕೆ ಒಳಗೆ ಮೇವು ಕಟ್ತೇವೆ. ಮನೆ ನೋಡಿ, ಕರಾದೆ ಮನೆ ಮಾಡಿದ್ದೇವೆ. ಅಂದರೆ ನಾವು ಭಾಳ ಮಳೆ ಬಂದಂದ್ರೇ ಒಳಗೆ ಕುಂದಿರ್ತೇವೆ, ಇರ್ಲಿಕ್ಕಂದ್ರೆ ಹೊರಗೆ ಇರ್ತೇವೆ, ಜಾಸ್ತಿ ಒಳಗೆ ಹೋಗಲ್ಲ.
ಈಗ ನೋಡಿ ಚಾ ಕುಡಿಬೇಕಂತ ಮಾಡೀನಿ, ಇದ್ರೆ ಮನೆಗೆ ಹೋಗಿ ಚಾ ಕುಡಿಬೇಕಾ. ಈಗ ನೋಡಿ ಈಗ ಎಮ್ಮೆ ತರ್ತಾರೆ ನಮ್ಮ ಯಜಮಾನ್ರ. ಈ ಎಮ್ಮೆ ಕಟ್ಕಿಶಿನ್ ಹಾಲು ಹಿಂಡ್ಕೊಂಡು ಕಿಶಿನ್ ಹೋಗ್ತೀನಿ. ಈಗ ನೋಡಿ ಊಟ ಮಾಡ್ಲಾಕ ಬುತ್ತಿ ತಂದೀನಿ. ನಾನು ಊಟ ಮಾಡೀನಿ, ನಮ್ಮ ಯಜಮಾನ್ರು ಅವ್ರು ಊಟ ಮಾಡಿಲ್ಲ. ಹಾಗೆ ಅವ್ರು ಎಮ್ಮೆ ಬಿಟ್ಕೊಂಡು ಹೋಗ್ಯಾರ. ಇಲ್ಲಿ ನೋಡಿ ಫ್ರೆಂಡ್ಸ, ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಒಳಗೆ ಹಾಕಿ. ನನಗೆ ಕಮೆಂಟ್ ಹಾಕ್ದಂದ್ರೂ ನನಗೆ ಹೊಳ್ಳಿ ಕಮೆಂಟ್ ಹಾಕ್ಲಾಕ ಬರಲ್ಲ. ಅಂದರೆ ನಾನು ಯಾವಾಗಲೂ ನಾನು ಸಾಲಿ ಕಲ್ತಿಲ್ಲ, ನನಗೇನು ಬರಲ್ಲ. ಸ್ವಲ್ಪ ಏನಂದರೆ ವಿಡಿಯೋ ಅಷ್ಟೇ ಮಾಡ್ತೀನಿ ನಾನು. ನೋಡಿ ಫ್ರೆಂಡ್ಸ, ನಮ್ಮ ಎಮ್ಮೆ ಹಂಗೆ ಬಂದಾವ ನೋಡಿ. ಈಗ ಮೇಯ್ಸ್ಕೊಂಡು ಬಂದಾರ ನಮ್ಮ ಯಜಮಾನ್ರು ನೋಡಿ. ಇಲ್ಲಿ ನೋಡಿ ನಾನು ನೀರು ತುಂಬಿಟ್ಟಿನಿ. ಈಗ ನೀರು ಕುಡಿಸ್ಕಿಶಿನ ಕಟ್ಟಿಬಿಡ್ತೇವೆ ಈಗ. ಈಗ ನೋಡಿ ನೀರು ಕುಡಿಲಾಕತ್ತಾವ. ಈಗ ಮೈದ್ ಕಿಶಿನ್ ಬರಾನ ನೀರು ಕುಡಿಲಾಕತ್ತದ. ಮಾ ಇದಕ್ಕೆ ಆಯ್ತಲ್ಲಾರ ಇದೆ.